ಎಲ್ಲರಿಗೂ ನಮಸ್ಕಾರ. ನಾನು Doctor Anusha Sadhunavar, Ayurvedic ತಜ್ಞೆ. ಇವತ್ತು ನಾವು ಅಸಿಡಿಟಿ ಬಗ್ಗೆ ತಿಳಿದುಕೊಳ್ಳೋಣ. ಅಸಿಡಿಟಿ, ಹೈಪರ್ ಅಸಿಡಿಟಿ ಇಂಥ ಸಮಸ್ಯೆ ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ. ಇತ್ತೀಚಿನ ಆಹಾರ ಪದ್ಧತಿಯ ಸಲುವಾಗಿ ಎದೆ ಉರಿ, ಹುಳಿ ತೇಗು, ಹೊಟ್ಟೆ ಉಬ್ಬರು, ಹೊಟ್ಟೆ ಸಮಸ್ಯೆ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇರುತ್ತೀರಾ. ಇತ್ತೀಚಿನ ಆಹಾರ ಪದ್ಧತಿ, ಜೀವನ ಶೈಲಿ, ಸ್ಟ್ರೆಸ್ ಈ ಫ್ಯಾಕ್ಟರ್ಸ್ ಇಂದ ನಿಮಗೆ ಅಸಿಡಿಟಿ ಆಗುವ ಸಂಭವವಿದೆ. ಇದು ಬಿಟ್ಟು ಎಚ್ ಪೈಲೋರಿ ಇನ್ಫೆಕ್ಷನ್ ಇದು ಒಂದು ಮುಖ್ಯ ಕಾರಣ ಆಗುತ್ತದೆ ನಿಮ್ಮ ಅಸಿಡಿಟಿ ಸಮಸ್ಯೆಗೆ. ಎಚ್ ಪೈಲೋರಿ ಇದು ಒಂದು ಬ್ಯಾಡ್ ಬ್ಯಾಕ್ಟೀರಿಯಾ. ಇದು ನಿಮಗೆ ಅಸಿಡಿಟಿ, ಹೈಪರ್ ಅಸಿಡಿಟಿ ಇಂಥ ಸಮಸ್ಯೆಯನ್ನು ತಂದುಕೊಡುತ್ತದೆ. ಸೊ ನೀವು ಎಚ್ ಪೈಲೋರಿಯನ್ನು ನಿರ್ಮೂಲನೆ ಮಾಡಬೇಕೆಂದರೆ ನಿಮ್ಮ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳಬೇಕು. ಸೊ ಅಸಿಡಿಟಿ ಸಮಸ್ಯೆಗೆ ಇಲ್ಲಿ ಒಂದಿಷ್ಟು ನಿಮಗೆ ಮನೆ ಮದ್ದನ್ನು ಸಲಹೆ ಮಾಡುತ್ತೇನೆ, ಅಂದರೆ ಹೋಮ್ ರೆಮಿಡೀಸ್. ನೀವು ಏನು ಮಾಡಬೇಕಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೂದುಗುಂಬಳಕಾಯಿ ರಸವನ್ನು ಅದರಲ್ಲಿ ಒಂದು ಅರ್ಧ ಇಂಚು ಶುಂಠಿಯನ್ನು ಕುಟ್ಟಿ ಹಾಕಿ ಆ ಬೂದುಗುಂಬಳಕಾಯಿ ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ದಿನನಿತ್ಯ ಸೇವಿಸುವುದರಿಂದ ನಿಮ್ಮ ಅಸಿಡಿಟಿ, ಹೈಪರ್ ಅಸಿಡಿಟಿ ಸಮಸ್ಯೆಯಿಂದ ಮುಕ್ತರಾಗಬಹುದು. ಅಸಿಡಿಟಿ ಸಮಸ್ಯೆ ಕಡಿಮೆ ಆಗಲು ನೀವು ಎಷ್ಟಿಮಧು ಚೂರ್ಣ, ಮಧು ಎಷ್ಟಿ ಚೂರ್ಣ ಅಂತ ಕರೆಯುತ್ತೇವೆ. ಈ ಎಷ್ಟಿಮಧು ಚೂರ್ಣವನ್ನು ಅರ್ಧ ಗಂಟೆ ಆಹಾರ ಸೇವಿಸುವ ಮುಂಚೆ ನೀವು ಅದನ್ನು ಜೇನುತುಪ್ಪದೊಂದಿಗೆ ಸೇವಿಸುವುದರಿಂದ ನಿಮ್ಮ ಅಸಿಡಿಟಿ ಸಮಸ್ಯೆ ಕಡಿಮೆಯಾಗುತ್ತದೆ. ಆಹಾರದಲ್ಲಿ ನೀವು ಏನೆಲ್ಲ ಬದಲಾವಣೆ ಮಾಡಿಕೊಳ್ಳಬೇಕು? ನೀವು ಅಸಿಡಿಟಿ ಸಮಸ್ಯೆಯಿಂದ ಬಳಲುತ್ತಿದ್ದರೆ ನೀವು ಬೇಯಿಸಿದ ತರಕಾರಿಯನ್ನು ಸೇವಿಸಬೇಕು. ಹಸಿ ತರಕಾರಿ, ಮೊಳಕೆ ಬೆರೆಸಿದ ಕಾಳುಗಳನ್ನು ಅವಾಯ್ಡ್ ಮಾಡಬೇಕು. ಆದಷ್ಟು ಬಾಯ್ಲ್ಡ್ ವೆಜಿಟೇಬಲ್ಸ್ ಅಂದರೆ ಬೇಯಿಸಿದ ತರಕಾರಿ, ಹಣ್ಣುಗಳನ್ನು ಹೆಚ್ಚು ಸೇವಿಸಬೇಕು. ಮತ್ತು ನೀವು ಅಸಿಡಿಟಿ, ಹೈಪರ್ ಅಸಿಡಿಟಿ ಸಮಸ್ಯೆಯಿಂದ ಬಳಲುತ್ತಿದ್ದರೆ ನೀವು ಆದಷ್ಟು ತಂಪಾದ ಆಹಾರವನ್ನು ಸೇವಿಸಬೇಕು. ಬಿಸಿ ಚಹಾ, ಕಾಫಿ, ಬಿಸಿ ಊಟವನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಅದು ಆರಿದ ನಂತರ ನೀವು ಸೇವಿಸಬೇಕು. ಮತ್ತು ಅಸಿಡಿಟಿ ಸಮಸ್ಯೆಯಲ್ಲಿ ಚಹಾ, ಕಾಫಿ, ಟೀ ಇಂಥವನ್ನು ಅವಾಯ್ಡ್ ಮಾಡಬೇಕು. ಮತ್ತು ಮಸಾಲೆ ಪದಾರ್ಥವನ್ನು ಅಂದರೆ ಸ್ಪೈಸಿ ಫುಡ್, ಆಯಿಲಿ ಫುಡ್, ಎಣ್ಣೆ ಮತ್ತು ಮಸಾಲೆ ಪದಾರ್ಥದ ಆಹಾರವನ್ನು ನೀವು ಕಂಪ್ಲೀಟ್ಲಿ ಬಿಡಬೇಕಾಗುತ್ತದೆ. ಮತ್ತು ಹಸಿ ಮೆಣಸಿನ್ಕಾಯಿ, ಹಸಿ ಖಾರ ಇಂಥದ್ದನ್ನು ಅವಾಯ್ಡ್ ಮಾಡಬೇಕು. ಬೇರೆ ಕಾರಣಗಳಿಂದನೂ ಅಸಿಡಿಟಿ ಟ್ರಿಗರ್ ಆಗ್ತಾ ಇರುತ್ತೆ. ಕೆಲವೊಂದು ಜನಗಳಿಗೆ ಸ್ಟ್ರೆಸ್, ಆಂಗ್ಸೈಟಿ ಇದರಿಂದ ಅಸಿಡಿಟಿ ಟ್ರಿಗರ್ ಆಗ್ತಾ ಇರುತ್ತೆ. ಸೊ ನೀವು relaxation techniques such as pranayama, breathing exercise, anulom vilom pranayama ಇಂಥ ಮುಂತಾದ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸನ್ನು ಫಾಲೋ ಮಾಡಬೇಕು. ಆದಷ್ಟು ನೀವು ಧ್ಯಾನ ಮಾಡಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ನಿಮ್ಮ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಆಗಿ ನಿಮ್ಮದು ಅಸಿಡಿಟಿ ಕಡಿಮೆ ಆಗುತ್ತದೆ. ನಾವು ಆಯುರ್ವೇದದಲ್ಲಿ ನಿದ್ರೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡುತ್ತೇವೆ. ಸೊ ಯಾವುದೇ ಹೊಟ್ಟೆ ಸಮಸ್ಯೆ, ಅಸಿಡಿಟಿ, ಗ್ಯಾಸ್ಟ್ರೈಟಿಸ್, ಇಂಡೈಜೆಷನ್, ಪಚನಕ್ರಿಯೆ ಸಮಸ್ಯೆ ಇದ್ದರೆ ನಿದ್ದೆ ಚೆನ್ನಾಗಿ ಆಗ್ತಾ ಇರೋದಿಲ್ಲ. ಸೊ ಸಂಪೂರ್ಣವಾಗಿ ಆರರಿಂದ ಏಳು ತಾಸು ನೀವು ನಿದ್ರೆ ಮಾಡಬೇಕು. ಅಂದರೆ sound sleep is very important for your gut health ಅಂತ ಹೇಳ್ತೀವಿ. ಸೊ ನಿದ್ರಾಹೀನತೆ ಇದ್ದರೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗುತ್ತದೆ. ಸೊ ನಿದ್ದೆಯನ್ನು ನೀವು ಕರೆಕ್ಟಾಗಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ರಿ ಅಂದರೆ ಕ್ರಮೇಣವಾಗಿ ನಿಮ್ಮದು ಅಸಿಡಿಟಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತದೆ. ಸೊ ನೀವು ಅಸಿಡಿಟಿ, ಹೈಪರ್ ಅಸಿಡಿಟಿ, ಹುಳಿ ತೇಗು, ಎದೆ ಉರಿ ಮತ್ತು ಪಚನ ಕ್ರಿಯೆ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಕೆಳಗೆ ಕೊಟ್ಟ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬಹುದು for a detailed consultation. For one on one consultation, you can book our appointment.